ಈಗ ಒಂದು ಏನು ಅವ್ರಿಗೆ ಜಾಯಿಂಟ್ ಡೆವಲಪ್ಮೆಂಟ್, ಜಾಯಿಂಟ್ ವೆಂಚರ್ ಮಾಡಲಿಕ್ಕೆ ಸನ್ಮಾನ್ಯ ಸದಸ್ಯರು ಕೇಳ್ತಾ ಇದ್ದಾರೆ. ಜಾಯಿಂಟ್ ವೆಂಚರ್ಗೆ ಅವಕಾಶ ಇಲ್ಲ. ಆದ್ರೆ ತಾವು ಕೇಳಿದ್ರಲ್ಲಿ ಒಂದಿದೆ. ಈಗ ನೀವು ಹೆಂಗೆ 60-40 ಉಳಿದ ಡೆವಲಪ್ಮೆಂಟ್ ಏರಿಯಾಸ್ನಲ್ಲಿ ಎಲ್ಲ ಆಗ್ತದಲ್ಲ, ಆ ರೀತಿ ನಮ್ಮಲ್ಲಿನೂ ಕೂಡ ರೈತ ನನಗೆ ಇದು ಬೇಡ, ನನಗೆ ಪರಿಹಾರ ಬೇಡ, ನನಗೆ ಡೆವಲಪ್ ಲ್ಯಾಂಡ್ ಕೊಡಿ ಅಂದ್ರೆ ಪರ್ ಎಕರ್ ಅವನಿಗೆ 10,781 ಚದರ ಅಡಿ ಇವತ್ತು ದಿವಸ ಅವನಿಗೆ ಅಭಿವೃದ್ಧಿಪಡಿಸಿದ ವಿಸ್ತೀರ್ಣವನ್ನು ನಾವು ಕೊಡ್ತೀವಿ ಅವ್ರಿಗೆ. ಅಂದ್ರೆ 10 ಕೊಡ್ತೀವಿ ಅವ್ರಿಗೆ. ಸೊ ಹೀಗಾಗಿ ಆ ಪ್ರೊವಿಷನ್ ನಮ್ಮ ಹತ್ರ ಇದೆ. ಆದ್ರೆ ತಾವು ಜಾಯಿಂಟ್ ವೆಂಚರ್ ಮಾಡುವಂತ ಇಲ್ಲಿ ಕಾನೂನಿನಲ್ಲಿ ನಮ್ಮ ಆಕ್ಟ್ನಲ್ಲಿ ಅವಕಾಶ ಇಲ್ಲ. ಮತ್ತು ಅದು ಅಷ್ಟು ಸರಳನೂ ಕೂಡ ಇಲ್ಲ. ಯಾಕಂದ್ರೆ ತಾವು ನೋಡ್ತೀರಿ ಎಷ್ಟೋ ಇಂಡಸ್ಟ್ರೀಸ್, ನಾಳೆ ಅವನು ಇಂಡಸ್ಟ್ರಿ ಜಾಯಿಂಟ್ ವೆಂಚರ್ ಮಾಡಿದ್ರೆ ಅವ್ನು ಯಾವ ರೀತಿ ನಡೆಸ್ತಾನೋ, ಅವ್ನು ಏನ್ ಮಾಡ್ತಾನೋ, ಇವ್ರಿಗೆ ಏನಿದು ಮಾಡ್ತಾನ, ಅಥವಾ ಎಲ್ಲಾನು ಇಂಡಸ್ಟ್ರೀಸ್ ಏನು ಬಹಳ ಲಾಭನೇ ಆಗ್ತಾವಂತಲ್ಲ. ನಾವು 100 ಇಂಡಸ್ಟ್ರಿ ನೋಡ್ತೀವಿ, 100ರಲ್ಲಿ ಒಂದು 10 ಸಕ್ಸಸ್ಫುಲ್ ಆಗಿರ್ತವೆ, 90% ಇವತ್ತು ಸವಾಲ ಇವಾಗ ಹೋಗಿರ್ತವೆ. ಸೊ ಹೀಗಾಗಿ ಅವನ್ನ ಅಲ್ಲಿ ತೊಂದರೆಗೆ ಒಳಗಾಗ್ತಾನೆ ಅವನು. ಸೊ ಹೀಗಾಗಿ ನಮ್ಮಲ್ಲಿ ಪ್ರೊವಿಷನ್ ನೋಡುದು ಒಂದು ಪರಿಹಾರ ಕೊಡುವಂತದ್ದು, ಎರಡನೇದು ಅಭಿವೃದ್ಧಿ ಪಡಿಸಿದಂತಹದ್ದು ಲ್ಯಾಂಡ್ಗಳು ಪ್ರತಿ ಎಕರೆಗೆ 10,781 ಚದರಡಿ ಅವ್ರಿಗೆ ಕೊಡುವಂತ ಅವಕಾಶ ಇದೆ. ಆಮೇಲೆ ಅವ್ರಿಗೆ ನೇರವಾಗಿ ನಾವು ಅವ್ರಿಗೆ RTGS ಮೂಲಕ ಕೊಡ್ತೀವಿ. ಇದಾಗಿನೂ ಕೂಡ ಇವ್ರು ಯಾರು ನೀವು ಅವರು ನಿಮ್ಮ ಏನಂತೀರಾ, ನೀವು ಪವರ್ ಆಫ್ ಅಟರ್ನಿ ಅದು ಮಾಡ್ಕೊಂಡಿದ್ರೆ ಅವ್ರಿಗೆ ಹೋಗೋದಲ್ಲ, ಹೋಗುದು ಹೋಗುದು ರೈತರಿಗೆ ಹೋಗ್ತದೆ ಅದು.